ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಮುಟ್ಟಿನ ಸಮಯದಲ್ಲಿ ಸರಿಯಾಗಿ ರಕ್ತಸ್ರಾವ ಆಗದಿದ್ದರೆ ಅದಕ್ಕೊಂದು ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ. ಮುಟ್ಟಿನ ಸಮಯದ ಹೆಣ್ಮಕ್ಕಳಿಗೆ ಎಸ್ಪೆಷಲಿ ಇದು ಹೆಣ್ಮಕ್ಳಿಗೇನ, ಮುಟ್ಟಿನ ಸಮಯದಲ್ಲಿ ಏನ್ರಿ ಸರಿಯಾಗಿ ರಕ್ತಸ್ರಾವ ಆಗದಿದ್ದರೆ ಸ್ವಲ್ಪ ಇಷ್ಟ ಆಕತ್ತೆ ಕೆಲವರಿಗೆ, ಸ್ವಲ್ಪ ಆಕತಿ, 3-4 ದಿನ ಹಂಗಾಗಿರ್ತೈತಿ. ಅಂಥದ್ದು ನಿಂದ್ರಿಸಿ ಸಾಕಷ್ಟು ರಕ್ತಸ್ರಾವ ಆಗಿ ನಿಮಗೆ ಹಗುರಾಗಬೇಕು, ದೇಹ ಪ್ರಕೃತಿ ಹಗುರಾಗಬೇಕು, ಹೊಟ್ಟೆ ಹಗುರಾಗಬೇಕು ಅನ್ನೋದಕ್ಕೊಂದು ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಒಂದು ಮೂಲ ಉದ್ದೇಶ. ಮುಟ್ಟಿನ ಸಮಯದಲ್ಲಿ ಸರಿಯಾಗಿ ರಕ್ತಸ್ರಾವ ಆಗದಿದ್ದರೆ, ರಕ್ತಸ್ರಾವ ಶುರುವಾದ 14ನೇ ದಿನದಿಂದ ಮುಂದಿನ ಬಾರಿ ರಕ್ತಸ್ರಾವ ಆಗುವವರೆಗೆ, ಮುಂದಿನ ಮತ್ತು ಋತುಚಕ್ರ ಆಗುವವರೆಗೆ ಪ್ರತಿನಿತ್ಯ ತಪ್ಪಲಾದನ 3 ಚಮಚೆ ಟೇಬಲ್ ಸ್ಪೂನ್, 3 ಟೇಬಲ್ ಸ್ಪೂನ್ ಲೋಳೆ ರಸ ಅದನ್ನು ಕುಡಿಬೇಕು. ಲೌಡ್ ಸರ ಅಂತೀವಲ್ಲ, ಲೌಡ್ ಸರ ಅಂತೀವಿ, ಲೋಳೆ ಸರ ಅಂತೀವಿ, ಅಲೋವೇರಾ ಅಂತಾರಲ್ಲ, ಏನು ಅದನ್ನು ಸೇವನೆ ಮಾಡಬೇಕು. ಏನು ರೀ, ಬರೀ 3 ಚಮಚೆ, 3 ಚಮಚೆ ಲೋಳೆ ಸರನ ಹಾಕೊಂಬ ಬಾಯಾಗ ಹಾಕೊಂಬ ಅಥವಾ ಒಂದು ಇದು ಹಾಕ್ಕೊಂಡು ಕುಡಿದ್ರೂ ಅಡ್ಡಿ ಇಲ್ಲ. ಆದ್ರೆ ಕೆಮಿಕಲ್ಸ್ ಹಾಕಿದ್ದು ಅಥವಾ ಈ ಲೋಳೆ ಸರದ್ದು ಇದು ಬರ್ತೈತಿ, ಅದನ್ನು ತೊಗೋಬೇಡ್ರಿ ದಯವಿಟ್ಟು. ನೀವು ಬೆಳೆಸಿ ಲೋಳೆ ಸರ ಬ್ಯಾಳೆ ಮಾಡಿ ಬೆಳೆಸಿದ್ರಿ ಅಂದ್ರೆ ಅದರದ್ದು ಲೀಫ್ ತೆಗೆದು, ಎಲೆ ತೆಗೆದು, ನೀವು ಕಾಂಡ ತೆಗೆದು 3 ಚಮಚೆ ಎಷ್ಟು ಬರ್ತದೆ ಅಷ್ಟು ಆಕತಿ, ಅದು ತಿನ್ನಿರಿ, ತಿಂದು ಮುಗಿಸ್ಬಿಡ್ರಿ ಅಂತ ನಾನು ಹೇಳ್ತೀನಿ. ಯಾವಾಗ ಅಂದ್ರೆ ಮುಂದಿನ ಮುಟ್ಟಾಗುವ ತನಕನೂ ಸೇವನೆ ಮಾಡಬೇಕು. ಈ ಥರ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಮುಟ್ಟು ಸರಿಯಾಗತ್ತೆ. ಈ ಥರ 1 ಮುಟ್ಟು, 2 ಮುಟ್ಟು, 3 ಮುಟ್ಟು, 6 ಮುಟ್ಟು ತನಕ ಹೋಗುತ್ತೆ ಕೆಲವರಿಗೆ. ಅದು ಸರಿಯಾಗಿ ಆಗ್ಬೇಕಂದ್ರೆ ಒಂದೇ ಮುಟ್ಟಿಗೆ ಆಗತ್ತೆ ಏನು ರೀ. ಮತ್ತು ಯಾವುದೇ ಅಡ್ಡ ಪರಿಣಾಮ ಇಲ್ಲ ಇದಕ್ಕೆ, no side effect, side effect ಅಂತಾರಲ್ಲ, ಅದು ಏನೂ ಇಲ್ಲ. ದಯವಿಟ್ಟು ಮಾಡಿ ಇದ್ರ ಉಪಯೋಗ ತೊಗೋಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಏನು ರೀ, ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.